ಪದ್ದಣ್ಣ
ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಿದ್ವಿ.
ಅಂದ್ರೆ ಹೋರಾಟದ ಇನ್ನೊಂದು ಹೆಸರು.
ಇಂದಿರಾ ಗಾಂಧಿ, ನೆಹರು ಅವರಿಂದ ದೇಶದ ದೃಷ್ಟಿಯಿಂದ ವಿರೋಧ ಮಾಡ್ತಿದ್ವಿ.
ತೋಳು ಮಡ್ಚ್ಕೊಂಡು ದೊಣ್ಣೆ ತಗೊಂಡು ಜನ ಗುಂಪು ಸೇರಿಸ್ಕೊಂಡು ಹೊಡೆದಾಡೋಂಥ ಹೋರಾಟ ಅಲ್ಲ.
ರಾಜ್ಯದ ದೃಷ್ಟಿಯಿಂದ ದೇವೇಗೌಡರ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಿದ್ವಿ. ಆದ್ರೆ ಇವತ್ತೇನ್ ಮಾಡ್ತಿದ್ವಿ? ನಾವು ಅದನ್ನೇ ಮಾಡ್ತಿದೀವಿ.
ಜನಸಾಮಾನ್ಯರನ್ನ ಜಾಗೃತಗೊಳಿಸುವಂತ ಒಂದು ಹೋರಾಟ.
ನಾನು ಕೊಟ್ಟು ಇಲ್ಲ, ತಗೊಂಡೂ ಇಲ್ಲ.
ಅದರಲ್ಲಿ ಮುಂಚೂಣಿಯಲ್ಲಿರೋರು ಪದ್ದಣ್ಣ.
ರಾಜಕಾರಣದಲ್ಲಿ ಸ್ವಚ್ಛವಾದಂತ ಕೈಯನ್ನ ನಿರ್ಮಾಣ ಮಾಡ್ಕೊಂಡಿದ್ವಿ.
ಕಾಂಗ್ರೆಸ್ ಗಟ್ಟಿನೆಲ ಆಗಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಮಾಜವಾದಿ ಪಕ್ಷದಲ್ಲಿ ಅನೇಕ ಜನ ಗೆದ್ದರು.
ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಜಾತಿ ಮನೋಭಾವ ಬೆಳೆದು ಬಂದಿದೆ.
ಅಂದ್ರೆ ಅನ್ಯಾಯ ನಡೀತೈತಿ ಅಂದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಧೀಮಂತ ನಾಯಕ ಪದ್ದಣ್ಣ.
ಇದು ನನ್ನೂರು, ನನ್ನ ರಾಜ್ಯ, ನನ್ನ ದೇಶ ಅಂತಕ್ಕಂಥ ಭಾವನೆ ನಿರ್ಮಾಣ ಆದವಾಗ ದೇಶ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಗ್ಬೇಕು ಅಂತಕ್ಕಂಥ ನನ್ನ ಆಸೆ. ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಜಾತಿ ಮನೋಭಾವ ಬೆಳೆದು ಬಂದಿದೆ. ಮತ್ತು ಅವತ್ತು ಎಂಬತ್ಮೂರು ಎಂಬತ್ತೆಂಟರಲ್ಲಿ ಎರಡೂ ಸ ಎರಡೂ ಕಡೆ ಸಂದರ್ಭದಲ್ಲೂ ಸಹ ಜನ ನೋಟ್ ಕೊಟ್ಟು ಓಟ್ ಕೊಟ್ಟು ಗೆಲ್ಲಿಸಿದ್ರು. ಹಣಕ್ಕೆ ಪ್ರಾತಿನಿಧ್ಯ ಇರಲಿಲ್ಲ. ಇಪ್ಪತ್ತೈದು ಸಾವಿರ ಲೀಡು ಎಂಬತ್ಮೂರರಲ್ಲಿ ನಾವು ಖರ್ಚು ಮಾಡಿದ್ದೆಷ್ಟು? ಒಂದು ಕಾಲು ಲಕ್ಷ ಅಷ್ಟೇ. ಹೋರಾಟದಲ್ಲಿ ಜನ ದುಡ್ಡು ಕೊಡ್ತಿದ್ರು. ಎಲ್ಲೇ ಹೋದ್ರು ಸಹ ನೋಟಿನ ಹಾರ ಹಾಕೋರು, ದುಡ್ಡು ಕೊಡೋರು, ಎಲ್ಲ ಮಾಡ್ತಿದ್ರು. ಮಾಡ್ತಿರ್ಬೇಕಾದ್ರೆ ನಮಗೆ ಆವಾಗ ದುಡ್ಡಿನ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಇವತ್ತು ದುಡ್ಡಿಲ್ಲದೆ ಯಾರೂ ಬರೋದಿಲ್ಲ. ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಎಲ್ಲರೂ. ಆವಾಗ ಅಕಸ್ಮಾತ್ ಎಲ್ಲರೂ ಕೊಡ್ತಿದ್ರೆ, ಅಷ್ಟ್ರ ಮೇಲೂ ಸಹ ಕೊಡ್ತಿದ್ರೆ ಹರಿಜನರು ಅವರು ಇವರು ಎಣ್ಣೆ ಕುಡಿಯೋಂಥವ್ರಿಗೆ ಅವರಿಗೆ ಕೇಳೋಂಥವ್ರು ಇದು ಮಾಡ್ತಿದ್ರು. ಆದರೆ ಇವತ್ತಿನವರೆಗೂ ಸಹ ನನ್ನನ್ನು ಹರಿಜನರು ಗಿರಿಜನರು ಯಾರೇ ಇರಲೂ ಸಹ ಯಡಿಯೂರಪ್ಪನವ್ರ ಹತ್ರ ದುಡ್ಡು ಕೇಳ್ತಾರೆ ಹೊರತು ನನ್ನ ಹತ್ರ ಇವತ್ತಿನವರೆಗೂ ಯಾರೂ ದುಡ್ಡು ಕೇಳಿಲ್ಲ. ಅಣ್ಣ ನಾನು ಕುಡಿಯೋಕೆ ಕೊಡು ಅಥವಾ ದುಡ್ಡು ಕೊಡು ಅಂತ ಕೇಳಿಲ್ಲ. ನಾನು ಕೊಟ್ಟೂ ಇಲ್ಲ, ತಗೊಂಡೂ ಇಲ್ಲ. ರಾಜಕಾರಣದಲ್ಲಿ ಸ್ವಚ್ಛವಾದಂಥ ಕೈಯನ್ನು ನಿರ್ಮಾಣ ಮಾಡ್ಕೊಂಡಿದೆ. ಮತ್ತು ಇವತ್ತು ಏನಾಗಿದೆ ಅಂದರೆ ಪ್ರತಿಯೊಂದಕ್ಕೂ ದುಡ್ಡು, ಜನ ಕರ್ಕೊಂಬರ್ಬೇಕಾದ್ರೂ ದುಡ್ಡು, ಹೋರಾಟಕ್ಕೂ ದುಡ್ಡು, ಓಟಿಗೂ ದುಡ್ಡು, ಪ್ರತಿಯೊಂದು ಓಟಿಗೂ. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನನ್ನ ಮನ್ನಂತೂ ಈ ವರ್ಷ ಅಂತೂ ಮನ್ಸಿಗೆ ಬಹಳ ಬೇಜಾರಾಗಿದೆ. ಡೈರಿ ಎಲೆಕ್ಷನ್ನಿಗೆ ಒಂದೊಂದು ಓಟಿಗೆ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಆಯ್ತು. ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ನಮ್ಮ ತಾಲೂಕಿನಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಗಟ್ಟಲೆ ಕೊಟ್ಟು ಬಂದರು, ಸೋತರು ನಮ್ಮ ಪಾರ್ಟಿಯವರು. ಡೈರಿಲೂ ಸಹ ಮೂವತ್ತು ನಲ್ವತ್ತು ಸಾವಿರ ಕೊಟ್ಟರು, ಸೋತರು. ಅದೇ ಡೈರಿ ಎಲೆಕ್ಷನ್ಗೆ, ಡಿ ಸಿ ಬ್ಯಾಂಕ್ ಎಲೆಕ್ಷನ್ಲಿ ಒಂದು ನಯಾ ಪೈಸೆ ಖರ್ಚು ಇಲ್ದಂಗೆ ಡಿ ಸಿ ಸಿ ಬ್ಯಾಂಕಿಗೆ ಮತ್ತು ಡೈರಿಗೆ ಯುನಾನಿಮಸ್ ಆಗಿ ಗೆಲ್ಸ್ಕೊಂಬರ್ತಿದ್ವಿ. ನಿಂತರು ನಮ್ಮ ಕ್ಯಾಂಡಿಡೇಟ್ಗಳು ಗೆಲ್ತಿದ್ವಿ. ಇವತ್ತಿಲ್ಲ. ನಾವು ಸಹ ಪ್ರಾಮಾಣಿಕವಾದಂಥ ವ್ಯಕ್ತಿಗಳನ್ನು ನೋಡ್ತಿದ್ವಿ. ಈಗ ಅದಿಲ್ಲ. ಜಾತಿ ಮತ್ತು ದುಡ್ಡು ಇದನ್ನು ನೋಡ್ತಿದ್ವಿ. ಮತ್ತು ನಾವು ಆವಾಗ ಹೇಳ್ತಿದ್ವಿ, ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಿದ್ವಿ. ಇಂದಿರಾ ಗಾಂಧಿ, ನೆಹರು ಅವರಿಂದ ದೇಶದ ದೃಷ್ಟಿಯಿಂದ ಕುಟುಂಬ ರಾಜಕಾರಣವನ್ನು ಯೋಚನೆ ವಿರೋಧ ಮಾಡ್ತಿದ್ವಿ. ರಾಜ್ಯದ ದೃಷ್ಟಿಯಿಂದ ದೇವೇಗೌಡರ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಿದ್ವಿ. ಆದ್ರೆ ಇವತ್ತೇನು ಮಾಡ್ತಿದ್ವಿ? ನಾವು ಅದನ್ನೇ ಮಾಡ್ತಿದ್ದೀವಿ. ಕುಟುಂಬ ರಾಜಕಾರಣ, ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಯಡಿಯೂರಪ್ಪನ ಮೊಮ್ಮಕ್ಕಳು, ಇದನ್ನೇ ಯೋಚನೆ ಮಾಡ್ತಿದ್ದೀವಿ. ಜಾತಿ ರಾಜಕಾರಣನೂ ಆಗ್ತಿದೆ. ಇದೆಲ್ಲ ಯೋಚನೆ ಮಾಡಿದವಾಗ ಒಂದೊಂದು ಸತಿ ಯೋಚನೆ ಬರುತ್ತೆ, ಏನಪ್ಪ ನಮ್ಮ ದೇಶದ ದೃಷ್ಟಿ. ಇವತ್ತಿನ ದೃಷ್ಟಿಯಲ್ಲಿ ಯೋಚನೆ ಮಾಡಿದವಾಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಯೋಚನೆ ಮಾಡಿದವಾಗ, ಬಾಂಗ್ಲಾದೇಶ್ ತಿರುಗಿ ಬಿದ್ದಿದೆ ನಮ್ಮ ವಿರುದ್ಧ, ಪಾಕಿಸ್ತಾನ ತಿರುಗಿ ಬಿದ್ದಿದೆ, ಚೈನಾ ತಿರುಗಿ ಬಿದ್ದಿದೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಹೆಚ್ಚಿನದಾದಂಥ ತುಷ್ಟೀಕರಣ, ಮುಸಲ್ಮಾನರನ್ನು ಓಡಿಸ್ಬೇಕು ಅಂತ ನಾವು ಹೇಳೋದಿಲ್ಲ, ಆದರೆ ಅವರನ್ನ ಈ ದೇಶ ಈ ದೇಶದ ಮಕ್ಕಳು ನಾವು ಮುಸಲ್ಮಾನರು, ಈ ದೇಶದ ಬಗ್ಗೆ ಗೌರವ ಇರಬೇಕು. ನಾವು ತಿನ್ನೋ ಅನ್ನ ಭಾರತದ ಅನ್ನ, ನಾವು ಕುಡಿಯೋ ನೀರು ಭಾರತದ ನೀರು, ನಾವು ಉಸಿರಾಡೋ ಗಾಳಿ ಭಾರತದ ಗಾಳಿ. ಆ ದೃಷ್ಟಿಯಿಂದ ನಾವು ಈ ದೇಶಕ್ಕೆ ನಿಷ್ಠರಾಗಿರ್ಬೇಕು, ಈ ದೇಶಕ್ಕೋಸ್ಕರ ನಾವು ಬದುಕಬೇಕು, ಬಾಳಬೇಕು, ನಮ್ಮ ಜೀವಿತವನ್ನು ನೆಲೆಸ್ಬೇಕು ಅಂತಕ್ಕಂಥ ಭಾವನೆ ನಿರ್ಮಾಣ ಆಗಿಲ್ಲ. ನಾವು ಮುಸ್ಲಿಮರು ನಾವು ಮುಸ್ಲಿಮರು ಅಂತಕ್ಕಂಥಕ್ಕಂಥ ಭಾವನೆ ನಿರ್ಮಾಣ ಆಗ್ತಿದೆ. ಅವರಿಗೆ ಹೆಚ್ಚು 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 ಓಟಿನ ರಾಜಕಾರಣಕ್ಕೋಸ್ಕರ ಓಟಿನ ರಾಜಕಾರಣಕ್ಕೋಸ್ಕರ ಕುರ್ಚಿಗೋಸ್ಕರ ನಮ್ಮ ಎಲ್ಲವನ್ನೂ, ಅಸ್ತಿತ್ವವನ್ನು, ಆಚಾರ ವಿಚಾರ, ನಡೆ ನುಡಿ ಎಲ್ಲವನ್ನೂ ಬಿಟ್ಕೊಡ್ತಿದ್ದೀವಿ. ಇದು ಭಾರಿ ನನಗೆ ಆಗಿರ್ತಕ್ಕಂಥ ಆಘಾತ, ಮನಸ್ಸಿನ ಮೇಲೆ ಬೇಜಾರಾಗ್ತದೆ. ನಾವೇನೋ ಒಂದು ವಿಚಾರ ಆಚಾರವೇ ಶುದ್ಧವಾಗಿರ್ತಕ್ಕಂಥ ಈ ದೇಶಭಕ್ತಿಯನ್ನು ನಿರ್ಮಾಣ ಮಾಡಬೇಕು, ಈ ದೇಶವನ್ನು ಪರಮ ವೈಭವ ದೃಷ್ಟಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡಿರ್ತಕ್ಕಂಥದ್ದು ಇವತ್ತೊಂದನ್ನು ಯೋಚನೆ ಮಾಡಿದರೆ ಇದಾಗತ್ತೋ ಇಲ್ಲಪ್ಪ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಏನು, ಈ ದೇಶದ ಭವಿಷ್ಯ ಏನು, ಒಂದು ರೀತಿ ಯೋಚನೆ ಮಾಡಿದರೆ ಇದು ಬಾಂಗ್ಲಾದೇಶಕ್ಕೆ ಆದಂಗೆ ಆಗತ್ತೆ ಅಂತಂದ್ರೆ ನಮ್ಮ ದೇಶನ ಯಾವ ಮಟ್ಟಕ್ಕೆ ಹೋದಂಗೆ ಆಗತ್ತೆ. ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರೆಲ್ಲ ದಂಗೆ ಇಳ್ಬೇಕು, ಈ ದೇಶನ ಮತ್ತೆ ಮತ್ತೊಂದು ರೀತಿ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಅಂತಕ್ಕಂಥ ಚಿಂತನೆ ಒಳಗೆ ಅವರನ್ನು ಬೆಳೆಸ್ತಿದ್ದೀವಿ. ನಾವು ಈ ದೇಶದವರು ಅಂತಕ್ಕಂಥ ಭಾವನೆಯಲ್ಲಿ ನಿರ್ಮಾಣ ಆಗ್ತಿಲ್ಲ. ನನಗೆ ನಾಲ್ಕು ಕುರ್ಚಿ ಬೇಕು, ಅವರಿಗೆ ನಮ್ಮ ಧರ್ಮ ಉದ್ಧಾರ ಆಗಬೇಕು. ಆದರೆ ಆ ಧರ್ಮದ ದೃಷ್ಟಿಯಿಂದ ನಮ್ಮವರು ಹೊಡೀತಿದ್ದೀವಿ, ಅವರು ಹೇಳ್ತಾ ಇದ್ದಾರೆ. ಈ ದೇಶದ ಭವಿಷ್ಯ ಏನಾಗುತ್ತೆ ಅಂತ ಹೇಳ ಹೇಳೋಕ್ಕಾಗೋದಿಲ್ಲ.
ಹೀಗೆ ಆದ್ಬಿಟ್ರೆ ಈ ನಮ್ ನಾವೇನು ದೃಷ್ಟಿ ಇಟ್ಕೊಂಡಿದ್ವಿ, ಈ ದೇಶ ಭಾರತ ಭವ್ಯ ಭಾರತ ಒಂದು ನಿರ್ಮಾಣ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ನಾವು ಸಂಘ ಏನು ಹೋರಾಟ ಮಾಡ್ತಿದೆ ದೇಶದಲ್ಲಿದೆ, ಅದಕ್ಕೆ ವ್ಯತಿರಿಕ್ತವಾಗಿ ನಡೀತಿದೆಯಲ್ಲ ಅಂತಕ್ಕಂಥ ಭಾವನೆ ಬರ್ತಿದೆ. ಏನೋ ಪುಣ್ಯಾತ್ಮ ದೇಶಕ್ಕೆ ನರೇಂದ್ರ ಮೋದಿ ಅಂತವರ ನೇತೃತ್ವದ ಪ್ರಾಮಾಣಿಕವಾದಂಥ ಪರಿಶುದ್ಧವಾದಂಥ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಬಂದಿದ್ದರಿಂದ ಇವತ್ತು ಈ ದೇಶ ಇಲ್ಲಿ ತನಕ ಉಳಿದಿದೆ. ಇಲ್ದಿದ್ರೆ ಈ ದೇಶ ಇಷ್ಟರೊಳಗೆ ಏನಾಗ್ತಿತ್ತು ಹೇಳಕ್ಕಾಗ್ತಿರಲ್ಲ ನಮ್ಮ ನಮ್ಮಲ್ಲೇ. ಅದರಲ್ಲೂ ಸಹ ಒಂದು ಕಡೆ ಬಂಬ ಬಂಗಾಳ ಬಂಗಾಳದಲ್ಲಿ ಮಮತಾ ದೀದಿ, ಮಮತಾ, ದೆಹಲಿಯಲ್ಲಿ ಕೇಜ್ರಿವಾಲ್, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್, ಇವರೆಲ್ಲರೂ ಸಹ ಸ್ವಾರ್ಥ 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 ಕ್ಕೋಸ್ಕರ ಈ ದೇಶದ ಜನರನ್ನ, ಈ ದೇಶದ ವೈಭವನ ಬಲಿ ಕೊಡ್ತಿದ್ವಿ. ಕರ್ನಾಟಕದಲ್ಲಿ ಇವತ್ತೇನು ನಡೀತಿದೆ? ಕರ್ನಾಟಕದಲ್ಲಿ ಏನು ನಡೀತಿದೆ? ನಮ್ಮ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಏನಿದೆ ಅದು? ಮೂಡ ಹಗರಣ ಏನಿದೆ? ಮೂಡ ಹಗರಣ ಅಂತ ಹೇಳಿ ಅವರು ಇವರು ಹೋರಾಟ ಮಾಡ್ತಾರೆ, ಇಡೀ ರಾಜ್ಯನ ಒಂದು ಮುನಿ ಹಾಳುಗೆಡ್ತಿದ್ದಾರೆ. ಇವ ಅಭಿವೃದ್ಧಿ ಕಾರ್ಯ ಇಲ್ಲೇ ಇಲ್ಲ. ಮೂಡ ಹಗರಣ ದೃಷ್ಟಿಯಿಂದ ಪಾದಯಾತ್ರೆ ಅದು ಇದು ಅಂತ ಅವರು ಇವ್ ನೀವು ಕಳ್ಳರು, ನೀವು ಕಳ್ಳರು, ನೀವು ಕಳ್ಳರು, ನೀವು ಕಳ್ಳರು. ಇದನ್ನು ಯೋಚನೆ ಮಾಡಿದ್ರೆ ಹಿಂದೆಲ್ಲ ಮುಂಚೆಲ್ಲ ಮನೆ ಮನೆಗಳಲ್ಲಿ ನೀರು, ನಲ್ಲಿ ನೀರ್ಲಿಲ್ಲ, ನಲ್ಲಿ ನೀರಿನ ದಾರಿತು, ನಲ್ಲಿ ನೀರಿನ ಬುಡದಲ್ಲಿ ಹೆಣ್ ಹೆಣ್ಮಕ್ಳು ಜಗಳ ಮಾಡ್ತಿದ್ರು, ಆ ಮಟ್ಟಕ್ಕೆ ಬಂದಿದೆ. ತೀರಾ ಕೆಟ್ಟ ಪರಿಸ್ಥಿತಿ ರಾಜಕೀಯ ಕರ್ನಾಟಕದಲ್ಲೂ ನಿರ್ಮಾಣ ಆಗಿದೆ. ಇದು ನನ್ನ ಮನಸ್ಸಿಗೆ ದುಃಖ ತರ್ತದೆ. ಒಂದು ಹೇಳ್ತೀನಿ, ಮೇಷ್ಟ್ರು ನಿಂತ್ಕೊಂಡು ಹುಚ್ಚೆ ಹೊಯ್ದ್ರೆ ಹುಡುಗರು ಓಡಾಡ್ತಾ ಹುಚ್ಚೆ ಹೊಯ್ತಾರೆ ಅಂತ ಹೇಳ್ತಿದ್ರು, ಗಾದೆ ಇದೆ, ಅದಕ್ಕೆ ಜ್ಞಾಪಕ ಬರ್ತದೆ ನನಗೆ. ಇವತ್ತು ನಾವು ಮೋದಿ ಇದ್ದಾರೆ, ಮೋದಿ ಬಗ್ಗೆ ಏನಾದ್ರು ಮಾತಾಡಂಗಿದೆಯಾ? ಬೇರೆ ಬೇರೆ ಹೇಳ್ತಾರೆ ಹೊರತು ಬೇರೆ ಆತನ ವ್ಯಕ್ತಿತ್ವ, ಆತನ ಚಾರಿತ್ರ ಬಗ್ಗೆ ಯಾರು ಏನು ಮಾತಾಡಂಗಿಲ್ಲ ಆಗಿದೆ. ಆ ನಡೆಸೋಂಥವ್ರು ಮನೆಯಲ್ಲಿ ಇರ್ತಕ್ಕಂಥ ಯಜಮಾನ ಸರಿಯಾದ ರೀತಿ ಇರಬೇಕು. ನಾವೇ ದುಡ್ಡು ಕಟ್ ಕೊಟ್ಟು ಗಳಿಸಿದ್ದೇವೆ. ಎಂಬತ್ಮೂರರಲ್ಲಿ ಅವ್ರು ದುಡ್ಡು ಕೊಟ್ಟರು, ಎಂಬತ್ತೆಂಟರಲ್ಲಿ ಅವ್ರು ದುಡ್ಡು ಕೊಟ್ಟರು, ಓಟು ಕೊಟ್ಟರು, ನಾವು ಪ್ರಾಮಾಣಿಕವಾಗಿದ್ವಿ. ಇವತ್ತು ನಾವು ದುಡ್ಡು ಕೊಡ್ತಿದ್ದೀವಿ, ಅವ್ರು ತಗಂತಿದ್ದಾರೆ, ನಾವು ಗೆಲ್ತಿದ್ವಿ. ಅವಾಗ ದುಡ್ಡು ಇಲ್ದಂಗೆ ಓಟ್ ಕೊಟ್ಟು, ದುಡ್ಡು ಕೊಟ್ಟು ಓಟ್ ಕೊಟ್ಟು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತಿದ್ರು. ಈಗ ದುಡ್ಡು ಕಾಸು ಎಲ್ಲ ಕೊಟ್ಟು ಓಟಿಗೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಟ್ಟರು ಸಹ ಹತ್ತು ಹನ್ನೊಂದು ಸಾವಿರ ಓಟಲ್ಲಿ ಲೀಡ್ ಬರ್ತಿದೆ. ಏನಿದು? ತಪ್ಸ್ ದಾರಿ ತಪ್ಪಿಸೋರು ಯಾರು? ಆಸೆ ಎಲ್ಲರಿಗೂ ಇರ್ತದೆ. ಒಂದು ಬಿಸ್ಕತ್ತಿ ಇಟ್ಕೊಂಡಿದ್ರೆ ನಾಯಿನೂ ಸಹ ಬಂದು ಬಿಸ್ಕತ್ತಿಗೆ ಬಾಲಾಡ್ಸ್ಕೊಂತ ನಮ್ಮ ಹತ್ರ ನೋಡ್ತಿರ್ತದೆ. ಮನುಷ್ಯ ಸ್ವಭಾವ, ಮನುಷ್ಯ ಯಾವತ್ತೂ ಸಹ ಆಸೆ ಇರುತ್ತೆ, ಆಸೆಯನ್ನ ತ್ಯಾಗ ಮಾಡಿ ಆಸೆಯನ್ನ ಒಳ್ಳೆ ಉದ್ದೇಶಕ್ಕೋಸ್ಕರ ತಗೊಂಡು ಹೋಗತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡತನ. ಇವತ್ತು ಮೋದಿಯವ್ರನ್ನ ಇಡೀ ಪ್ರಪಂಚದಲ್ಲಿ ಆತನ ವ್ಯಕ್ತಿತ್ವವನ್ನ ಹೇಳ್ತಿದ್ದಾರೆ, ಇಡೀ ಪ್ರಪಂಚದಲ್ಲಿ ಆತನ ವ್ಯಕ್ತಿತ್ವವನ್ನು ಕೊಂಡಾಡ್ತಿದ್ದಾರೆ. ಇಂಥ ವ್ಯಕ್ತಿತ್ವಗಳು ಪ್ರತಿಯೊಂದು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಊರಿನಲ್ಲಿ ಎಲ್ಲ ಕಡೆ ನಡಿಬೇಕು. ಇದು ನನ್ನೂರು, ನನ್ನ ರಾಜ್ಯ, ನನ್ನ ದೇಶ ಅಂತಕ್ಕಂಥ ಭಾವನೆ ನಿರ್ಮಾಣ ಆದವಾಗ ಪ್ರತಿಯೊಬ್ಬರಲ್ಲೂ ನಿರ್ಮಾಣ ಆಗಬೇಕು. ಭ್ರಷ್ಟಾಚಾರವನ್ನ ಎಲ್ಲವನ್ನೂ ಕೊನೆಗಾಣಿಸುವಂಥ ಮಟ್ಟಕ್ಕೆ ನಿರ್ಮಾಣ ಆದವಾಗ ದೇಶ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಗ್ಬೇಕು ಅಂತಕ್ಕಂಥ ನನ್ನ ಆಸೆ.
ಪದ್ದಣ್ಣ ಅಂದ್ರೆ ಹೋರಾಟದ ಇನ್ನೊಂದು ಹೆಸರು ಅದು. ಹೋರಾಟ ಅಂದ್ರೆ ಪದ್ದಣ್ಣ, ಪದ್ದಣ್ಣ ಅಂದ್ರೆ ಹೋರಾಟ. ಅದು ಹೋರಾಟ ಅಂತ ಹೇಳಿದ್ರೆ ತೋಳು ಮಡ್ಚ್ಕೊಂಡು ದೊಣ್ಣೆ ತಗೊಂಡು ಜನ ಗುಂಪು ಸೇರಿಸ್ಕೊಂಡು ಹೊಡೆದಾಡೋ ಅಂತ ಹೋರಾಟ ಅಲ್ಲ, ಜನಸಾಮಾನ್ಯರನ್ನ ಜಾಗೃತಗೊಳಿಸುವಂತ ಒಂದು ಹೋರಾಟ. ಅದರಲ್ಲಿ ಮುಂಚೂಣಿಯಲ್ಲಿರೋರು ಪದ್ದಣ್ಣ. ಅವರು ತಾರುಣ್ಯದಲ್ಲಿದ್ದಾಗ ಗೋಪಾಲಗೌಡರ ಗರಡಿಯಲ್ಲಿ ಬೆಳೆದವರು. ಗೋಪಾಲಗೌಡರು ಅವರ ಜೊತೆಗೆ ಅವ್ರ ಎಮ್ ಎಲ್ ಎ ಆದಾಗಿದ್ದ ಅವ್ರ ಜೊತೆಗಿದ್ದರು. ಆ ಹೋರಾಟದ ಕಾವು, ಒಂದು ಸಮಾಜವಾದಿ ಪಕ್ಷದ ಹೋರಾಟದ ಕಾವು ಈ ಜಿಲ್ಲೆಯಲ್ಲಿ ಅನೇಕ ಬದಲಾವಣೆಗಳನ್ನ ಮಾಡ್ತು, ರಾಜಕೀಯ ಸ್ಥಿತ್ಯಂತರವನ್ನು ಮಾಡ್ತು. ಕಾಂಗ್ರೆಸ್ ಗಟ್ಟಿನೆಲ ಆಗಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಮಾಜವಾದಿ ಪಕ್ಷದಲ್ಲಿ ಅನೇಕ ಜನ ಗೆದ್ರು. ನಮ್ಮ ಕೋಣಂದೂರು ಲಿಂಗಪ್ಪನವರು ಇರ್ಬೋದು, ಕಾಗೋಡು ತಿಮ್ಮಪ್ಪನವರು ಇರ್ಬೋದು, ಬಂಗಾರಪ್ಪನವರು ಇರ್ಬೋದು, ಆ ಥರ ಅನೇಕ ಜನ ಆ ಸಮಾಜವಾದಿ ಚಳುವಳಿಯಲ್ಲಿ ಗೋಪಾಲಗೌಡರ ನಾಯಕತ್ವದಲ್ಲಿ ಜಿಲ್ಲೆಯಲ್ಲಿ ಒಂದು ರಾಜಕೀಯ ಬದಲಾವಣೆ. ಆ ಬದಲಾವಣೆ ಬಹಳ ದಿನಗಳ ಕಾಲ ಇಲ್ಲಿ ಇರಲಿಲ್ಲ. ಆ ಸಮಾಜವಾದಿ ಪಕ್ಷದ ಹೋರಾಟ ಅದು ಇನ್ನೇನಪ್ಪ ಹೋಯ್ತು ಅನ್ನುವಂಥ ಸಂದರ್ಭದಲ್ಲಿ, ಆ ಒಂದು ಸ್ಥಿತ್ಯಂತರದ ದಿನಗಳಲ್ಲಿ ಪದ್ದಣ್ಣ ಹೋರಾಟವನ್ನ ಮುಂದುವರಿಸಿದ್ರು. ಅಂದ್ರೆ ಅನ್ಯಾಯ ನಡೀತೈತಿ ಅಂದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಧೀಮಂತ ನಾಯಕ ಪದ್ದಣ್ಣ. ನನಗಿಂತ ಹನ್ನೆರಡು ವರ್ಷಕ್ಕೆ ದೊಡ್ಡವರು, ಅವ್ರ ಹಿಂದೆ ಹೆಜ್ಜೆ ಹಾಕ್ತಾರೆ ನಾವು ಅಷ್ಟೇ. ಆತನ ಒಂದು ಕಂಠ, ಆ ಒಂದು ಘೋಷಣೆ, ಆ ಒಂದು ಲವಲವಿಕೆ, ಚಟುವಟಿಕೆ, ಹುರಿದುಂಬಿಸ್ಕೊಂಡು ಹೋಗುವಂತಹ ಅವರ ಒಂದು ಚಾತುರ್ಯ ಆ ದಿನಗಳಲ್ಲಿ ಅನೇಕ ಯುವಕರಿಗೆ ಪ್ರೇರಣೆಯನ್ನ ಕೊಡ್ತು. ಆ ಥರ ಪ್ರೇರಣೆ ಪಡೆದ ನಾನು ಒಬ್ಬ. ಮತ್ತೆ ಪದ್ದಣ್ಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳು, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಎಂದೂ ಸಹ ನಾ ಕಾರ್ಯಕರ್ತ, ನಾನು ದೊಡ್ಡವನು ಅಂತ ಅವ್ರು ಎಂದೂ ತೋರಿಸ್ಕೊಳ್ಳಿಲ್ಲ. ಅವರು ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮಂತ ಅನೇಕ ಜನರಿಗೆ ಪ್ರೇರಣಾದಾಯಕರಾಗಿದ್ದಾರೆ. ಜಿಲ್ಲೆಯ ಹಿಂದಿನ ತಲೆಮಾರಿನಲ್ಲಿ ಏನು ಇವತ್ತು ಬೆಳೆದು ಬಂದಿದ್ದಾರೆ ಪದ್ದಣ್ಣ ಅಂತರ ವಯಸ್ಸಿನವರು, ಆ ಒಂದು ಹೋರಾಟವನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇರೋ ಕಲ್ಪವೃಕ್ಷದ ಕಾರ್ಯ ಯಶಸ್ವಿಯಾಗಲಿ. ಅವರ ಒಂದು ಜೀವನ ಚರಿತ್ರೆಯನ್ನ ಇವತ್ತಿನ ಪೀಳಿಗೆಗೆ, ಸುಮಾರು ಒಂದು ಎಂಬತ್ತೆರಡು ಎಂಬತ್ಮೂರು ವರ್ಷ ಇರ್ಬೋದು ಪದ್ದಣ್ಣವ್ರಿಗೆ, ಇವತ್ತಿನ ಪೀಳಿಗೆ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದವರೆಗೆ ಅವತ್ತಿನ ಹೋರಾಟವನ್ನ ಕಟ್ಟಿಕೊಡ್ತಾ ಇದ್ದೀರಲ್ಲ, ಈ ನಿಮ್ಮ ಕಾರ್ಯ ಶ್ಲಾಘನೀಯ ಇದು. ಇದರಲ್ಲಿ ನಿಮ್ಗೆ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಪದ್ದಣ್ಣ ಅಂದ್ರೆ ಹೋರಾಟ, ಪದ್ರಣ್ಣ ಅಂದ್ರೆ ಜೈಕಾರ, ಪದ್ದಣ್ಣ ಅಂದ್ರೆ ಘೋಷಣೆ.
ಪದ್ಮನಾಭ ಭಟ್ರು ನಮ್ಮೆಲ್ಲರಿಗೂ ಪದ್ದಣ್ಣ ಪದ್ದಣ್ಣ ಅಂತೇಳಿ ಪ್ರೀತಿಯಿಂದ ನಾವು ಕರೀತಿರುವಂತ ನಮ್ಮ ಹಿರಿಯರು.
ಯಾವುದೇ ಸಭೆ ಸಮಾರಂಭ ಇದ್ರೂ ಕೂಡ ಪದ್ದಣ್ಣವ್ರು ಮುಂದಿದ್ರೆ ಅವ್ರ ಘೋಷಣೆ ಹಾಕ್ತಾ, ಯುವಕರನ್ನ ಹುರುಪುಗೊಳಿಸ್ತಾ, ಹೆಜ್ಜೆ ಹಾಕ್ತಾ ಡ್ಯಾನ್ಸ್ ಮಾಡಿದ್ದು ಕೂಡ ನಾವೆಲ್ಲ ನೋಡಿದ್ವಿ.
ಅವರು ಇವತ್ತು ನಮಗೆ ರಾಜಕೀಯವಾಗಿ ಬೆನ್ನು ತಟ್ಟಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಯುವಕರಿಗೆ ಬೆನ್ನು ತಟ್ಟಿ ಬೆಳೆಸಿದಂತ ನಮ್ಮ ಹಿರಿಯರವರು.
ನಾನು ಇನ್ನು P U C first P U C ಓದ್ತಾ ಇದ್ದೆ. ನನಗೆ ಎಲ್ಲಿ ಸಿಕ್ಕರು ಪದ್ದಣ್ಣವರು, ನೀನು ಜವಾಬ್ದಾರಿ ತಗೋಬೇಕಣೋ, ಯುವ ಮೋರ್ಚಾದಲ್ಲಿ ಜವಾಬ್ದಾರಿ ಕೊಡ್ತೀವಿ ಬಾರೋ, ಪಕ್ಷ ಕಟ್ಟಂಬಾರೋ ಅಂತ ಕರಿತಾ ಇದ್ರು.
ಅವರು ಪಕ್ಷದಲ್ಲಿ ಯುವಕರು ಮುಂದ್ ಬರಬೇಕು, ಯುವಕರು ಪಕ್ಷದ ಸಂಘಟನೆ ತೊಡಗಿಸಬೇಕು, ಹಿಂದುತ್ವದ ಬಗ್ಗೆ ಕಿಚ್ಚನ್ನ ಹಚ್ಚಿ ನಮ್ಮನ್ನ ಬೆಳೆಸಿದಂತ ನಾಯಕರು.
ಯುವಕರನ್ನ ಆವಾಗ್ಲೇ ಹಳ್ಳಿ ಮೇಲೆ ಪ್ರವಾಸ ಮಾಡುವಾಗ ಯಾವ ಯುವಕರನ್ನ ತೊಡಗಿಸ್ಬೇಕು, ಯಾರಿಗ್ ಜವಾಬ್ದಾರಿ ಕೊಡ್ಬೇಕು ಅಂತೇಳಿ ಹುಡುಕಿ ಹುಡುಕಿ ರಾಜಕಾರಣಕ್ಕೆ ಕರೆತಂದಂತ ನಾಯಕರು ಅಂದ್ರೆ ಪದ್ದಣ್ಣವರು. ನಾವೆಲ್ಲ ಇವತ್ತು ಭಾರತೀಯ ಜನತಾ ಪಕ್ಷದ ಕಟ್ಟಾಳುಗಳಾಗಿ ಏನ್ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದೀವಿ ಅಂದ್ರೆ ಪದ್ದಣ್ಣವರ ಆಶೀರ್ವಾದ ಮತ್ತು ಅವರ ಸಹಕಾರ ತುಂಬಾ ಇದೆ.
ಅವರು ಯಾವಾಗಲೂ ಸಹ ನಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಯಾರು ಬೆಂಬಲಿಸ್ತಾರೋ ಅಂತ ಯುವಕರನ್ನ ಬೆನ್ನು ತಟ್ಟಿ ಬೆಳೆಸಿದಂತ ನಮ್ಮ ಹಿರಿಯರಿಗೆ ಆತ್ಮೀಯವಾಗಿ ನಾನು ನಮಸ್ಕಾರವನ್ನ ತಿಳಿಸ್ತೇನೆ.
ಇವತ್ತು ಅವರನ್ನ ನೆನೆಸ್ದೇ ಹೋದ್ರೆ ತಪ್ಪಾಗುತ್ತೆ. ರಾಜಕೀಯದಲ್ಲಿ ಯಾವ ರೀತಿ ಇರಬೇಕು ಅಂಥೇಳಿ ಆದರ್ಶವನ್ನ ಮೈಗೂಡಿಸ್ಕೊಂಡು ಸರಳತೆಯಿಂದ, ಸಜ್ಜನಿಕೆಯಿಂದ ಎಂ ಎ ಡಿ ಬಿ ಅಧ್ಯಕ್ಷರಾಗಿ ಒಂದ್ಸರಿ ಜವಾಬ್ದಾರಿಯನ್ನು ನಿಭಾಯಿಸಿದ್ರು. ಆ ನಂತರದಲ್ಲಿ ಅವರ ಎಂ ಎ ಡಿ ಬಿ ಅಧ್ಯಕ್ಷ ಸ್ಥಾನ ಮುಗಿದಾದ್ಮೇಲೆ ಇವತ್ತು ಕೂಡ ಬಸ್ಸಲ್ಲೇ ಓಡಾಡ್ಕೊಂಡು ಯಾವುದೇ ರೀತಿಯ ವೈಭೋಗಕ್ಕೆ, ಆಡಂಬರಕ್ಕೆ ಮಾರು ಹೋಗದೆ ಸರಳತೆಯಿಂದ ಏನ್ ಜೀವನ ನಡೆಸ್ತಾ ಇದ್ದಾರೆ, ನಮ್ಮೆಲ್ರಿಗೂ ಅವರು ಆದರ್ಶಪ್ರಾಯರು ಹೌದು.
ಒಂದು ಪಕ್ಷದ ಸಂಘಟನೆಯಲ್ಲಿ ನಾನು ಇಪ್ಪತ್ತೈದು ವರ್ಷಗಳಿಂದ ಅವ್ರನ್ನ ಬಲ್ಲೆ. ನಾನು ಬೂತ್ ಸಮಿತಿಯಿಂದ ಈಗ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗುವವರೆಗೂ ಸಹ ಅವ್ರು ಯಾವಾಗಲೂ ಸಹ ಬೆನ್ತಟ್ಟಿ ಸಿಕ್ಕಾಗ ನಗುಮುಖದಿಂದ ಮಾತನಾಡಿಸಿ ಮ- ಏನ್ ಮಾಡ್ತಾ ಇದ್ದೀರಾ, ಪಕ್ಷದ ಕೆಲಸ ಕರ್ತವ್ಯಗಳು ಏನು ಅಂತ ಹೇಳಿ ಕೇಳ್ತಾರೆ. ಅದು ತುಂಬಾ ಸಂತೋಷದ ವಿಷಯ. ನಾ ಯಾವಾಗಲೂ ಸಹ ಅವರಿಗೆ ಚಿರೋಣಿಯಾಗಿ.
ಅಂತ ಆದರ್ಶಪ್ರಾಯರ ಜೀವನ ಚರಿತ್ರೆಯನ್ನ ಮುಂದಿನ ಯುವಕರಿಗೆ ದಾರಿದೀಪ ಆಗ್ಬೇಕು, ಅವರ ಆದರ್ಶವನ್ನು ಮೈಗೂಡಿಸ್ಕೋಬೇಕು ಎನ್ನುವಂತ ದಾಖಲೆಯನ್ನು ಮಾಡ್ತಾ ಇರ್ತಕ್ಕಂಥ ಕಲ್ಪವೃಕ್ಷ ಸಿನಿಮಾ ತಂಡದ ಪ್ರಯತ್ನ ಯಶಸ್ವಿ ಆಗ್ಲಿ. ಈ ಮೂಲಕ ಅವರ ಪ್ರಯತ್ನಕ್ಕೆ ಶುಭವನ್ನ ಕೋರ್ತಾ ಇದ್ದೇವೆ. ಧನ್ಯವಾದಗಳು.
ಯಮಗೋರ್ವಳೆ ತಾಯಿ ನಿತ್ಯ ವಾತ್ಸಲ್ಯಮಯಿ ಅವಳು ಸಲಹಿದ ಸುತರು ನಾವೆಂಬ ನೆನಪು ಬರದೆಂಬುದೇನಿಲ್ಲ ಎನ್ನ.